ನಾವು ಹೆಂಗಸ್ರಲ್ವಾ, ಈಗ ನಾನು ಕರೆಕ್ಟಾಗಿದ್ರೆ ನೀವೇನು ಮಾಡ್ತೀರಾ?
ಹ್ಮ್
ಯಾವಳೋ ಮಾಡಿದ್ಲು ಅಂತ ಹೇಳ್ಬಿಟ್ಟು ಅಂತ ಪನಿಷ್ಮೆಂಟ್ ಕೊಟ್ರೆ ತಪ್ಪಲ್ವಾ?
ಹಾಂ
ಅವತ್ತೇ ಮಾಡ್ಬೋದಾಗಿತ್ತಾನೆ, ತಪ್ಪ ರೈಟು ಹೇಳಿ ನಾನು ಕೇಳ್ತಿರೋದು.
ಹಾಂ
ಇಲ್ಲ ನಮಗೂ ಏನಾರ ಶಿಕ್ಷೆ ಕೊಡ್ತೀರಾ? ಅವರು ಯಾರನ್ನೂ ಕಣ್ಣೆತ್ತಿ ನೋಡಿಲ್ಲ. ಅವ್ರಿರೋ ಲೆವೆಲ್ಗೆ ನನ್ನಂತ ಕೂಲಿ ಮಾಡೋಳ್ತಕ್ಕೇನು ಹೋಗ್ಬೇಕಾಗಿರೋ ಅಗತ್ಯ ಇಲ್ಲ.
ಹಾಂ
ಮಾಡಬೇಕು ಅಂದ್ರೆ ಬೇಕಾದಷ್ಟು ಜನ ಅವರೇ. ತಾವು ಅವ್ರ ಮನೆಗೆಲ್ಲ ಹೋಗಿದ್ವಿ, ಅವರು ತುಣಿಬೇಕು ಅಂತ ಇತ್ತು. ಇವರೆಲ್ಲ ಮಾತಾಡ್ಕೊಂಡ್ರೆ ಇವ್ರಿಗೆ ಲಕ್ಷಗಟ್ಲೆ ಕೋಟಿಗಟ್ಲೆ ದುಡ್ಡು ಬಂತು. ಈ ಕ್ವಾಲ್ಟ್ ಅಲ್ಲ ಮುಂದಿನ ಕ್ವಾಲ್ಟ್ ಐತೆ, ಸುಪ್ರೀಂ ಕೋರ್ಟ್ ಐತೆ, ಎಲ್ಲೂ ಹೋಗಕ್ಕಲ್ಲ. ಧರ್ಮ ಧರ್ಮಯ, ಅನ್ಯಾಯ ಅನ್ಯಾಯನೇಯ.
ಯಾವ ಊರವರು?
ನಮ್ದು ಹೊಳೆನರಸೀಪುರ.
ಒಣಗೇಶ್ವರ. ಈಗ ಏನು ಹಿಂಗೆ ಆಯ್ತಲ್ಲ, ನಿನ್ನೆ ಜಡ್ಜ್ಮೆಂಟ್ ಕೊಟ್ಟರು, ಜಡ್ಜ್ಮೆಂಟ್ ಗೊತ್ತಾಯ್ತಾ? ಟಿ ವಿಲಿ ನೋಡಿದ್ರಾ?
ಹ್ಞೂ ಗೊತ್ತು, ಹ್ಞೂ ನೋಡ್ದು.
ಈಗ ಏನು ಜಡ್ಜ್ಮೆಂಟ್ ಪ್ರಕಾರ ನಿಮ್ಮ ಅಭಿಪ್ರಾಯ ಏನಾಯ್ತಮ್ಮ?
ನಮ್ಮ ಅಭಿಪ್ರಾಯ ಅವ್ರು ಮಾಡಿರೋ ತಪ್ಪು ಅನಿಸ್ತು.
ಹಾಂ
ಈಗ ನಾವು ಹೆಂಗಸ್ರಲ್ವಾ, ಈಗ ನಾನು ಕರೆಕ್ಟಾಗಿದ್ರೆ ನೀವೇನು ಮಾಡ್ತೀರಾ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನಮ್ಮ ನಾವು ದುಡ್ಕಿದ್ಗ ತಿನ್ನೋಕ್ಕೋಸ್ಕರ ಹೋಗಿ ಅಂಥವ್ರ ಮೇಲೆಲ್ಲ ಅವರು ನಮಗೆ ಅಪರವಶ್ಯ ನಮಗೆ ಮಾಡ್ಯವ್ರೆ.
ಹ್ಞೂ ಹಾಂ
ಅವರು ನಮ್ಮ ಹಾಸನ ಡಿಸ್ಟಿಕ್ಕಿಗೆ ಮಾಡ್ಯಾರ, ಅವ್ರೇನು ಮಾಡದೆ ಅಂತ ಇರೋದೇನಲ್ಲ.
ಹಾಂ
ಅಂಥದ್ರಲ್ಲಿ ಅವ್ರಿಗೆ ಯಾವಳೋ ಮಾಡಿದ್ಲು ಅಂತ ಹೇಳ್ಬಿಟ್ಟು ಅಂಥ ಪನಿಷ್ಮೆಂಟ್ ಕೊಟ್ರೆ ತಪ್ಪಲ್ವಾ?
ಹಾಂ
ಹ್ಞೂ ನಾವಿದು ಹಿಂಗೆ ಹಂಗಂತ ಹೇಳ್ತೀವಿ. ನಾನು ಎಲ್ಲಿ ಬೇಕಾದ್ರೂ ಈ ಮಾತು ಹೇಳ್ತೀನಿ, ತಪ್ಪು ಮಾಡಿರೋದು, ಅವ್ರು ಬರಬೇಕು, ಅವರು ನಮ್ಮ ಹಾಸನ ಡಿಸ್ಟಿಕ್ಕಲ್ಲಿ ಓಡಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ, ನನ್ನ ಆಸೆ.
ಹಾಂ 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 ಅಷ್ಟೇ.
ಹ್ಞೂ
ಈಗ ನೀವು ಕಣ್ ಮಾಡ್ಕಂತೆ ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಾ ಈಗ ಒಣಗೇಶ್ಪುರದವ್ರು ನೀವು?
ನಾನು ಮದುವೆಯಾಗಿ ಮೂವತ್ತ್ನಾಲ್ಕು ವರ್ಷ ಆಯ್ತು ಹೊಳೆನರಸೀಪುರ ತಾಲೂಕಲ್ಲಿ.
ಹಾಂ
ನಾವು ಅವತ್ತಿಂದಲೂ ನೋಡ್ತಾ ಇದ್ವಿ. ನಮಗೆ ನಾವು ಇವತ್ತು ಚೆನ್ನಾಗಿದ್ವಿ ಅಂದ್ರೆ ಅವರೇ ನಮಗೆ ಮಾಡಿರೋದು.
ಹಾಂ ಹಾಂ
ಹ್ಞೂ ನಾನು ಹೇಳ್ತಿದ್ನಲ್ಲ, ನಾವೇನು ರೇವಣ್ಣವ್ರ ಮನೇಲೇನು ಕಿತ್ಕ ತಿನ್ನಕ್ಕೆ ಹೋಗಿಲ್ಲ. ರೇವಣ್ಣರೇ ನಮ್ಮ ಕೈ ನಮ್ಮ ನಮ್ಮ ತಾಲೂಕಿಗೆ ಅವ್ರು ಮಾಡೋದೆಲ್ಲ ಮಾಡ್ಯಾವ್ರಿ, ಎಲ್ಲರಿಗೂ ಮಾಡ್ಯಾವ್ರಿ.
ಹ್ಞೂ ಹಾಂ
ಈಗ ಎಲ್ಲ ಹೆಂಗಸ್ರು ಬಿಟ್ಟು ಇಷ್ಟು ವರ್ಷ ಎಲ್ಲ ಬಿಟ್ಬಿಟ್ಟು ಈಗ ಯಾಕೆ ಬಂದು ಮಾಡಿದ್ಲು ಅದು ಸಂತ್ರಸ್ತೆ?
ಹಾಂ ಹಾಂ ಹಾಂ
ಅವತ್ತೇ ಮಾಡ್ಬೋದಿತ್ತಲ್ಲ, ಅವತ್ತೇ ಮಾಡ್ಬೋದಾಗಿತ್ತಾನೆ. ತಪ್ಪ ರೈಟು ಹೇಳಿ ನಾನು ಕೇಳ್ತಿರೋದು.
ಹಾಂ ಹಾಂ
ಇಲ್ಲ ನಮಗೂ ಏನಾರ ಶಿಕ್ಷೆ ಕೊಡ್ತೀರಾ?
ಇಲ್ಲ ಇಲ್ಲ.
ಇಲ್ಲ.
ಹಾಂ
ಈಗ ಅವಳು ಮನೆ ಕೆಲಸ ಮಾಡ್ತಿದ್ಲು, ಹತ್ತು ಇಪ್ಪತ್ತು ವರ್ಷದ ಹತ್ತು ಸಾವಿರಕ್ಕೆ ಮಾಡ್ತಿದ್ಲು.
ಹ್ಞೂ ಹಾಂ ಹಾಂ
ಅವಳು ಮಾಡಿದ್ಲಲ್ವಾ, ಅವಳು ಮಾಡಿರೋದು ಆಗೆಲ್ಲ ಬಿಟ್ಲು. ಈಗ ಬ ಎಲೆಕ್ಷನ್ ಆರು ದಿನ ಐತೆ ಅನ್ನಂಗೆ ಬಂದು ಹೇಳಿದ್ಲಲ್ಲ, ಯಾಕೆ ಹೇಳಿದ್ಲು?
ಹಾಂ
ಮುಂಚೆಗಳೇ ಹೇಳ್ಬೋದಾಗಿತ್ತಲ್ಲ. ನಾವು ಅವ್ರ ಮನೆಗೆಲ್ಲ ಹೋಗಿದ್ವಿ, ಅವರು ಯಾರನ್ನೂ ಕಣ್ಣೆತ್ತಿ ನೋಡಿಲ್ಲ.
ಹಾಂ
ಅವ್ರಿರೋ ಲೆವೆಲ್ಗೆ ನನ್ನಂಥ ಕೂಲಿ ಮಾಡೋಳ್ತಕ್ಕೇನು ಹೋಗ್ಬೇಕಾಗಿರೋ ಅಗತ್ಯ ಇಲ್ಲ.
ಹಾಂ
ಮಾಡಬೇಕು ಅಂದ್ರೆ ಬೇಕಾದಷ್ಟು ಜನ ಅವರೇ. ಅಂಥದ್ದೆಲ್ಲ ಬಿಟ್ಬಿಟ್ಟು ಯಾವಾಗನ ಸೇರ್ಕೊಂಡು ಅವ್ರನ್ನ ಅವ್ರ ಮನೆ ಹಾಳು ಮಾಡ್ಬೇಕು ಮಾಡ್ತಾವ್ರಷ್ಟೇ. ಅವರು ಬರಬೇಕು ಹೊರಕ್ಕೆ.
ಹ್ಞೂ
ಅಂದ್ರೆ ಸಖತ್ ಅನ್ಯಾಯನೇ ನನ್ನ ನನ್ನ ಮನ್ಸಕ್ಕೆ ಅನ್ಯಾಯ. ಐದು ವರ್ಷ ಬಿಟ್ಟು ಐದು ವರ್ಷ ತುಂಬಿದ ಮೇಲೆ ಪ್ರಜ್ವಲ್ ಇಂತನು ಅಂತೇಳಿ ಪೆಂಡ್ರೆ ಅಂತಂದ್ರಲ್ಲ, ಮುಂಚೆಗ್ಲೇ ಅವಳು ಮಾಡೋಣ, ಅವಳು ಮುಂಚೆಗ್ಲೇ ಮಾಡಿದ್ರೆ ಆಗ ಇನ್ನು ಏನಾರು ಒಂದು ಕತೆ ಮಾಡ್ಬೋದಿತ್ತಲ್ವಾ? ಅಷ್ಟು ದಿನ ಎಲ್ಲ ಬಿಟ್ಬಿಟ್ಟು ಅವ್ರು ಎಲೆಕ್ಷನು ಆಗ ನಾಲ್ಕು ದಿವಸ ನಂಗೆ ಹೇಳಿದ್ರಲ್ಲ, ಅದು ತಪ್ಪಲ್ವಾ? ಇವ್ರು ಹಾಂ ಅವ್ರು ತುಣಿಬೇಕು ಅಂತ ಇತ್ತು, ಇವರೆಲ್ಲ ಮಾತಾಡ್ಕೊಂಡ್ರು, ಇವ್ರಿಗೆ ಲಕ್ಷಗಟ್ಲೆ ಕೋಟಿಗಟ್ಲೆ ದುಡ್ಡು ಬಂತು ಅಯ್ಯೋ ಅಂತ ನಾಟ್ಕಾಡಿದ್ಲು.
ದುಡ್ಡಿನ ದುಡ್ಡಿನ ಆಸ್ತಿಗೋಸ್ಕರ ಈ ಥರ ಎಲ್ಲ ಮಾಡ್ತಾ ಇರೋದು ಗಿಮಿಕ್ಕು.
ಯಾವಳ ಅವಳು? ಇದು ದುಡ್ಡಿಗೋಸ್ಕರ ಇವ್ರು ಬೇಕು ಅಂತಲೇ ಐದು ವರ್ಷದಿಂದ ನನ್ನ ಕೋವಿಡ್ ಹಿಡ್ಕೊಂಡ್ ತೋರಿಸ್ತಾ ಪ್ರಜ್ವಲ್ ಅಂತ ಹೇಳಿದ್ಲಲ್ಲ ಅವಳು, ನಿನ್ ಗಂಡದ ಎದುರಿಸ್ತೀನಿ ಅಂದ್ಲಲ್ಲ. ಮುಂಚೆಗ್ಲ ಈ ಮಾತಾ ಪೇಪರ್ನವ್ರ ಮುಂದೆ ಹೇಳೋಣ, ತಂದು ಪ್ರೆಸ್ ಮೀಟ್ ಮಾಡೋಣ. ಅವಳು ಒಬ್ಳು ರಾಜಕೀಯ ಅಲ್ವಾ ಲೋಪರ್ ಅವಳು. ನಾನು ಇದನ್ನೇ ಹೇಳ್ತೀನಿ, ಅವಳು ಕರೆಕ್ಟ್ ಆದ ಒಬ್ಳು ಹೆಣ್ಣಾಗಿದ್ರೆ ಇವನ್ ಮಾಡ್ತಾ ಇರೋದು ಅನ್ಯಾಯ, ನಮ್ಗೆ ಈ ಥರ ಮಾಡ್ತಾವನೆ ಅಂತೇಳಿ ಹೇಳೋಣ. ರೇವಣ್ಣ ಸಾಹೇಬ್ರು ಇದ್ರಲ್ಲ, ಮೇಡಮ್ ಅವ್ರು ಇದ್ರಲ್ಲ, ನಿಮ್ಮ ಮಗ ಮಾಡ್ತಾವನೆ ಅಂತ ಹೇಳ್ಬೋದಿತ್ತಲ್ವಾ?
ಸೌಜನ್ಯಗಾಗಿರೋದು ಅನ್ಯಾಯನೇ, ಸೌಜನ್ಯಗಾಗಿರೋದು ಪಾಪ.
ಅವೆಲ್ಲ ಬಿಟ್ಬಿಟ್ಟು ಕೆಟ್ಟನು ಅವ್ನು ಅಳಿಕಾಕಿ ಅಂತ ಈಗ ಹೇಳಿದ್ಲಲ್ಲ ಅವಳು, ಆ ಮಾತು ಆಗ್ಲೇ ಹೇಳೋಣ, ಆ ಮಾತು ಆಗ ಹೇಳಕತ್ರನುವ.
ಸೌಜನ್ಯ
ಆ ಈ ಈ ಕ್ವಾಲ್ಟಲ್ಲ ಮುಂದಿನ ಕ್ವಾಲ್ಟ್ ಐತೆ, ಸುಪ್ರೀಂ ಕೋರ್ಟ್ ಐತೆ, ಎಲ್ಲೂ ಹೋಗಕ್ಕಲ್ಲ. ಇವತ್ತು ಶಿಕ್ಷೆ ಮಾಡಿರ್ಬೋದು ಅವರು, ಮುಂದಿನ ಕ್ವಾಲ್ಟ್ ಐತೆ, ಇನ್ನೂ ಒಂದು ಕ್ವಾಲ್ಟ್ ಐತೆ, ಎಲ್ಲೂ ಹೋಗಕ್ಕಲ್ಲ. ಧರ್ಮ ಧರ್ಮಯ, ಅನ್ಯಾಯ ಅನ್ಯಾಯನೇಯ, ಗೊತ್ತಾಯ್ತಾ? ಧರ್ಮ ಇದ್ರೆ ಅವ್ರು ಬಂದೇ ಬರ್ತಾರೆ. ಅವ್ರ ಹೊಚ್ಚನಕ್ಕೆ ನಮ್ಮಂತವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರು ಬಂದೇ ಬರ್ತಾರೆ. ಅವ್ರು ಮಾಡೋ ಪೂಜೆ ಪುಸ್ಕಾರ ಅವ್ರಿಗೆ ಬಂದೇ ಬರುತ್ತೆ.
ಅವರು ಅವ್ರಿಗೆ ಆ ಕಡೆ ಏನು ಹೆಲ್ಪ್ ಮಾಡದೇ ಇರ್ಬೋದು.